ಚಪಾತಿ ಮಾಡಿದಾಗಲೆಲ್ಲ ಒಂದರ ಎರಡರ ಉಳ್ದಾ ಬಿಡ್ತಾವೆ. ಎಷ್ಟು ಕರೆಕ್ಟಾಗಿ ನಾವು ಲೆಕ್ಕ ಇಟ್ಕೊಂಡು ಇಷ್ಟ ಮಾಡಿದ್ರಾಯ್ತು ಅಂತೇಳಿ ಮಾಡಿದ್ರು ಕೂಡ ಉಳ್ದಾ ಬಿಡ್ತಾವೆ ನೋಡ್ರಿ. ಅಂಥ ಟೈಮ್ನಾಗ ಏನು ಮಾಡಬೇಕು? ಉಳ್ದಾಗ ಹುಷಾರ ಮಾಡಾಕತ್ತಿದ್ದೆ. ನಡ್ಬರ್ಕ್ ನಡ್ಬರ್ಕ್ ಬಂದು, ಅಮ್ಮ ನಾ ಡೆವಿಲ್ ಡೈಗ್ರಾಮ್ ಮಾಡಿ ನೋಡಿ, ಹೆಂಗಾಗೈತೆ ನೋಡ, ಹೆಂಗಾಗೈತೆ ನೋಡ ಅಂತ ಒಂದೇ ಸಮನ ಹೇಳಾಕತ್ತಿದ್ದೆ. ಚಲೋ ಆಗೈತಾಳಪ್ಪ ನಿಂದು ದೆವ್ವ ತೆಗ್ದಿದ್ದ ಚಿತ್ರ ಅಂತೇಳಿ ಅವನಿಗೆ ಹೇಳಿ ಸಮಾಧಾನ ಮಾಡ ಕಳಿಸಿ, ಚಪಾತಿ ಒಗ್ಗರಣೆ ಹಾಕಾಕ ಏನೆಲ್ಲ ಬೇಕು ಅದನ್ನು ಆ ತರಕಾರಿ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕಿ ಅದನ್ನೇನು ಮಾಡಿದೆ, ಕಲಸಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಬಿಟ್ಟು, ಕುದ್ದಾದ್ಮೇಲೆ ಏನು ಮಾಡಿದೆ ಅಂತಂದ್ರೆ ಚಪಾತಿ ಹಾಕಿ ಅದನ್ನು ನೀಟಾಗಿ ಕಲಸಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಉದುರಿಸಿ ಅದನ್ನೇನು ಮಾಡಿದೆ ಅಂತಂದ್ರೆ ಮುಚ್ಚಳದಿಂದ ಮುಚ್ಚಿ ಚೊಲೋತ್ನಾಗ ಕುದ್ದು ಅಳ್ಕೊಳ್ಳಿ ಅಂತೇಳಿ ಕೈ ಬಿಟ್ಟೆ. ಅಷ್ಟರೊಳಗೆ ಏನು ಮಾಡ್ದೆ ಅಂತಂದ್ರೆ ನನ್ನ ಚೋಟ ಮರಿ, ಅಮ್ಮ ತಿನ್ನಕ್ಕೆ ನಂಗೆ ಏನಾರ ಕೊಡು, ಏನಾರ ಕೊಡು, ಗಜ್ರಿ ಅದ ನೋಡು ತೊಗೊಂಡು ತಿನ್ನಪ್ಪ ಅಂತೇಳಿ ಅಂದಿದ್ದಕ್ಕೆ ಗಜ್ರಿ ತೊಗೊಂಡು ತಿನ್ನಾಕತ್ತಿದ್ದ. ಅಮ್ಮ ಈ ಗಜ್ರಿ ತಿನ್ನೋದ್ರಿಂದ ಏನಾಗ ಕೇಳಿದ. ಜೀರ್ಣಶಕ್ತಿಗೆ ಒಳ್ಳೇದಾಗ್ತೈತಿ, ನಮ್ಮ ಹಾರ್ಟಿಗೆ ಒಳ್ಳೇದೈತಿ, ಮೂಳೆಗಳಿಗೆ, ಹಂಗೆ ಮಧುಮೇಹಕ್ಕೆ ಒಳ್ಳೇದೈತಿ, ಕಣ್ಣುಗಳಿಗೆ ಒಳ್ಳೇದೈತಿ, ನಮ್ಮ ಸ್ಕಿನ್ನಿಗೆ ಒಳ್ಳೇದೈತಿ, ರೋಗ ನಿರೋಧಕ ಶಕ್ತಿಗೆ ಸುಧಾರಣೆಗೆ ಹೆಲ್ಪ್ ಮಾಡುತ್ತಪ್ಪ ಅಂತೇಳಿ ಹೇಳಿದೆ ಅವನಿಗೆ. ಇದನ್ನು ತಿನ್ನೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವಪ್ಪ ಅಂದಿದ್ದಕ್ಕೆ ಹೌದಾ ಅಮ್ಮ ಅಂತೇಳಿ ಖುಷಿ ಆದ. ಅವನಿಗೆ ಹೇಳುವಷ್ಟರಲ್ಲಿ ರೆಡಿ ಆಯ್ತು ನೋಡ್ರಿ ನಮ್ಮದು ಚಪಾತಿ ಒಗ್ಗರಣೆ. ಇದನ್ನ ಏನು ಮಾಡಬೇಕು, ಬಿಸಿ ಇದ್ದಾಗಲೇ ತಾಟಿ ಹಾಕ್ಕೊಂಡು ತಿಂತಾ ಇರಬೇಕು. ಹಿಂಗೆ ಸಣ್ಣ ಸಣ್ಣ ವಿಷಯಗಳೊಂದಿಗೆ ಮಿನಿ ಲಾಗ್ಗಳೊಂದಿಗೆ ಸಿಗ್ತಾ ಇರೇನು. ಪ್ರೀತಿಯಿಂದ ಪ್ರೀತಿಗಾಗಿ NS. Thank.